ಇಂದು ಫೆಬ್ರವರಿ 28 ಶುಕ್ರವಾರ ಪಾವಗಡ ತಾಲೂಕಿನ ಸಿಕೆಪುರ ಮತ್ತು ಹರಿಹರಪುರದ ನಡುವೆ ಶ್ರೀ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಭಕ್ತಿ ಭರವಸೆಗಳಿಂದ ನಡೀತಾ ಇದೆ. ಶತಮಾನಗಳ ಇತಿಹಾಸ ಹೊಂದಿರೋ ಈ ಪವಿತ್ರ ಸ್ಥಳದಲ್ಲಿ ಭಕ್ತಾದಿಗಳ ಉತ್ಸಾಹದ ನಡುವೆ ವೈಭವದಿಂದ ಜಾತ್ರಾ ಮಹೋತ್ಸವ ಸಾಗುತ್ತಿದೆ. ಹೌದು, ಶ್ರೀ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯುತ್ತಿದೆ. 26ನೇ ತಾರೀಕು ಆರಂಭವಾದ ಈ ಉತ್ಸವ ಭಕ್ತರ ಭಾವನಾತ್ಮಕ ಅನುಭವಕ್ಕೆ ಸಾಕ್ಷಿಯಾಗಿದೆ.
ಸಂಜೆ ರಸಮಂಜರಿ.
ಪ್ರತಿ ವರ್ಷ ನಡೆಯುವ ಈ ಜಾತ್ರೆಯಲ್ಲಿ ಭಕ್ತಾದಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ಕೊರೋನಾದಿಂದ ಸ್ವಲ್ಪ ಕ್ಷೀಣಿಸಿದ್ದ ಈ ಮಹೋತ್ಸವ ಈ ಸಾಲಿನಲ್ಲಿ ಮಾತ್ರ ಜಾತ್ರೆಯ ಸೊಬಗನ್ನ ಹೆಚ್ಚಿಸಿದೆ. 400 ವರ್ಷಗಳ ಇತಿಹಾಸ ಹೊಂದಿರೋ ಈ ಪವಿತ್ರ ಸ್ಥಳದಲ್ಲಿ ಮಲ್ಲಪ್ಪ ಸ್ವಾಮಿಗಳೆಂಬ ಮಹಾತ್ಮರು ನೆಲೆ ನಿಂತು ಅನೇಕ ಚಮತ್ಕಾರಗಳನ್ನ ತೋರಿದ್ದರು ಎಂಬ ನಂಬಿಕೆ ಇದೆ. ಅವರು ಲಿಂಗೈಕ್ಯ ಆನಂತರ ಈ ಕ್ಷೇತ್ರದ ಶಕ್ತಿಯು ಭಕ್ತರಿಗೆ ಅನುಗ್ರಹ ನೀಡುತ್ತಿದೆ ಎಂಬುದಾಗಿ ಜನರು ಹೇಳ್ತಾರೆ.
ಭಾರಿ ದನಗಳ ಜಾತ್ರೆ ಇದು. ಇಡೀ ತಾಲೂಕು ಒಂದು ನಾಲ್ಕೈದು ಜಿಲ್ಲೆಯಲ್ಲಿಯೇ ಒಳ್ಳೆಯ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ದನಗಳ ಜಾತ್ರೆ. ಬರ್ತಾ ಬರ್ತಾ ದನಗಳು ಕಮ್ಮಿ ಆಗಿದೆ. ಅದೇ ರೀತಿ ಸ್ವಲ್ಪ ನಾವು ಸಂಘಟನೆ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಉಳಿದಾಗ ಈ ಒಂದು ಸ್ವಲ್ಪ ಜಾತ್ರೆ ಹಿಂದುಳಿದಿದೆ. ಹಾಗಾಗಿ ಹಿಂದೆ ಏನು ಪರಂಪರೆಯಲ್ಲಿ ನಡೆದಿದೆ ಒಳ್ಳೆ ರೀತಿಯಲ್ಲಿ, ಅದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕು, ಎಲ್ಲರ ಒಂದು ಕರ್ತವ್ಯ ಅಂತ ಹೇಳ್ಬಿಟ್ಟು ನಾವೆಲ್ಲ ಭಾವಿಸಿ ಈ ಒಂದು ಗೊತ್ತಿಲ್ಲ, ಒಂದು ದೇವರ ಬಲನೇನೋ ಅಥವಾ ಒಂದು ಈ ಒಂದು ಕಾಲನೇ ಏನೋ ಇದು ಕಾಲನೂ ಇದೇ ಥರ ಇದೇನೋ ಗೊತ್ತಿಲ್ಲ. ಎಲ್ಲ ದೇವಸ್ಥಾನಗಳು ಕೂಡ ಪುನರ್ ನಿರ್ಮಾಣವಾಗ್ತಾ ಇದೆ, ಜೀರ್ಣೋದ್ಧಾರಗಳಾಗ್ತಾ ಇದೆ. ಇದು ದೇವರ ಶಕ್ತಿ ಅಷ್ಟೇ, ನಾವೆಲ್ಲರೂ ಕ್ಷಣಿಕರಷ್ಟೇ ಈ ಒಂದು ವಿಚಾರದಲ್ಲಿ.
ಸ್ವಾಮಿ, ಇದು ಸುಮಾರು 400 ವರ್ಷಗಳ ಇತಿಹಾಸ. ಇದು ಹಂಪಣ್ಣನವರ ಶಿಷ್ಯ ಮಲ್ಲಪ್ಪನವರು, ಇವರು ಒಂದು ಬೆತ್ತವನ್ನು ತಂದು ಪ್ರತಿಷ್ಠಾಪನೆಯನ್ನು ಮಾಡಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ಅವತ್ತಿನಿಂದ ಇವತ್ತಿನವರೆಗೂ ಭಾರೀ ದನಗಳ ಜಾತ್ರೆ ಕಳೀತಾ ಇತ್ತು. ಆದ್ದರಿಂದ ಈಗ ಶಿವರಾತ್ರಿ 26ನೇ ತಾರೀಕಿನಿಂದ 6ನೇ ತಾರೀಕುವರೆಗೂ ಈ ಜಾತ್ರೆ ನಡೆಯುತ್ತದೆ.
ಇಂದು ಬೆಳಗ್ಗೆ ನಡೆದ ಅಗ್ನಿಕುಂಡ ಪಲ್ಲಕ್ಕಿ ಉತ್ಸವದಲ್ಲಿ ಭಕ್ತರು ಧೂಪದಾರತಿ ಸಲ್ಲಿಸುವ ಮೂಲಕ ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ರು. ಹಲವು ವರ್ಷಗಳ ಬಳಿಕ ಈ ವರ್ಷ ಭಕ್ತರ ಸಂಖ್ಯೆಯ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಇನ್ನು ಜಾತ್ರಾ ವಾತಾವರಣದಲ್ಲಿ ಅಂಗಡಿ ಮುಂಗಟ್ಟುಗಳು ತಲೆ ಎತ್ತಿವೆ.
ನಾವಿಲ್ಲಿ
ಬರುವಂಥ ಭಕ್ತಾದಿಗಳಿಗೆ ಅನ್ನದಾಸೋಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬಂದಂಥ ಎಲ್ಲ ಭಕ್ತಾದಿಗಳು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿ ಇಲ್ಲೊಂದು ಸಿದ್ದೇಶ್ವರ ಸ್ವಾಮಿ ಪ್ರೌಢಶಾಲೆ ಅಂತೇಳಿ ಸುಮಾರು 50 ವರ್ಷಗಳ ಈಗ 50 ವರ್ಷ ಆಯ್ತು ಇದು ಸ್ಥಾಪನೆ ಆಗಿ. ಈ ಒಂದು ಶಾಲೆಯಲ್ಲಿ ಅಥವಾ ಈ ಒಂದು ಪ್ರಾಂಗಣದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿಂದ ಹೊರಗಡೆ ಹೋಗಿದ್ದಾರೆ. ಆ ಸಾವಿರಾರು ವಿದ್ಯಾರ್ಥಿಗಳೇ ನಮ್ಮ ಒಂದು ಪ್ರೇರಣಾ ಶಕ್ತಿ. ಆ ಸಾವಿರಾರು ವಿದ್ಯಾರ್ಥಿಗಳು ನಾವು ಏನು ಬೇಕಾದ್ರೂ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಿ ನಾವು ನಿಮಗೆ ಎಲ್ಲ ಸಹಾಯನೂ ಮಾಡ್ತೀವಿ, ಸಹಕಾರ ಕೊಡ್ತೀವಿ ಅಂತೇಳಿ ಎಲ್ಲ ಒಂದು ಇದು ಮಾಡ್ತಾ ಇದ್ದಾರೆ. ಅದೇ ರೀತಿ ಒಂದು ಅಭಿವೃದ್ಧಿ ಸಮಿತಿ ಅಂತ ಮಾಡಿಕೊಂಡು ಏನಾದರೂ ಮಾಡಿ ಇನ್ನೊಂದು ವರ್ಷದ ಒಳಗಡೆ ದೇವಸ್ಥಾನದ ಒಂದು ಪುನರ್ ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲ ಒಂದು ಛಲ ತೊಟ್ಟಿದ್ದೀವಿ.
ಒಂದು 15 ವರ್ಷದ ಮೇಲೆ ಚೆನ್ನಾಗಿ ನಡೀತಿತ್ತು ಜಾತ್ರೆ, ಭಾರಿ ಜಾತ್ರೆ ನಡೀತಿತ್ತು, ಚೆನ್ನಾಗಿತ್ತು, ಚೆನ್ನಾಗೂ ವ್ಯಾಪಾರ ಆಗೋದು. ಈ 4-5 ವರ್ಷದ ಕಿಲ್ಗೂ ಕಡಿಮೆ ಆಗಿದೆ ಸರ್, ವ್ಯಾಪಾರಗಳಿಲ್ಲ. ಈ ವರ್ಷ ಪರವಾಗಿಲ್ಲ ಸರ್. ಈ ತಡ
ಒಂದು 25 ವರ್ಷದಿಂದ ಬರ್ತಾ ಇದ್ದೀವಿ ನಾಗೇಂದ್ರ ಅಂತ. ನಾವು ಜಿಲೇಬಿ ಅಂಗಡಿ, ಹೂವಿನ ಅಂಗಡಿ ಎಲ್ಲ ನಮ್ಮದೇ ಜಾಸ್ತಿ ಆಗ್ತಾ ಇದ್ದೀವಿ. ನಾವು ಈ ಜಾತ್ರೆ ಬಿಡಬಾರ್ದು ಅಂತ ಮಾಡ್ತಾ ಇದ್ದೀವಿ.
ಇವಾಗ ಹೆಂಗ್ ನಡೀತಾ ಇದೆ? ಈ ವರ್ಷ ಹೆಂಗಿದೆ ಜಾತ್ರೆ?
ಈ ವರ್ಷ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಈ ವರ್ಷ ಮಾಡ್ತಾರೆ, ಮುಂದಕ್ಕೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ತಡ ಪರವಾಗಿಲ್ಲ,
ಭಕ್ತರೆಲ್ಲ ಬರ್ತಾ ಇದ್ದಾರಾ?
ಜಾಸ್ತಿ ಜನ ಬರ್ತಾ ಇದ್ದಾರೆ.
ಓಕೆ.
ಬಿಸಿಲಿನಲ್ಲೂ ಭಕ್ತಾದಿಗಳು ತಾಳ್ಮೆಯಿಂದ ಸ್ವಾಮಿಯ ದರ್ಶನ ಪಡೆಯುತ್ತಿರೋದು ನಿಜಕ್ಕೂ ಅದ್ಭುತ ದೃಶ್ಯ. ಇದಕ್ಕೆ ಪೂರಕವಾಗಿ ಅನ್ನದಾಸೋಹದ ವ್ಯವಸ್ಥೆಯು ಉತ್ತಮ ರೀತಿಯಲ್ಲಿ ಸಾಗಿದೆ. ಈ ಒಂದು ಜಾತ್ರೆಯಲ್ಲಿ ಉತ್ಸವಗಳು ಕೂಡ ನಡೆಯಲಿವೆ. ಮಾರ್ಚ್ 1ನೇ ತಾರೀಕು ಗಡ್ಡೆ ತೇರು, ಮಾರ್ಚ್ 2ನೇ ತಾರೀಕು ರುದ್ರಾಭಿಷೇಕ ಮತ್ತು ಹೂವಿನ ತೇರು, ಹಾಗೆ ವಿಶೇಷವಾಗಿ ಮಾರ್ಚ್ 3ನೇ ತಾರೀಕು ಕಲ್ಲುಗಾಲಿ ರಥೋತ್ಸವ ನಡೆಯಲಿದೆ. ಇನ್ನು ಮಾರ್ಚ್ 4ನೇ ತಾರೀಕು ಚಂದ್ರಮಂಡಲೋತ್ಸವ, 5ನೇ ತಾರೀಕು ಸಣ್ಣ ತೇರು ಮತ್ತು ಹೂವಿನ ಉತ್ಸವ, ಹಾಗೆ 6ನೇ ತಾರೀಕು ವಸಂತೋತ್ಸವ ನಡೆಯಲಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಸಿದ್ದೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಜಾತ್ರಾ ಸಮಿತಿಯು ಮನವಿ ಮಾಡಿದೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಕಲಿಯಬೇಕು. ಹಿಂದೆ ಏನು ದೇವಸ್ಥಾನ ಭಾಳ ವಿಜೃಂಭಣೆಯಿಂದ ನಡೀತಾ ಇತ್ತು, ಭಾಳ ಈ ವರ್ಷಗಳಿಂದ ಕಳೆಗುಂದಿದೆ. ಆ ಕಳೆಗುಂದಿ ತಿರ್ಗಾ ಹೊಸದಾಗಿ ನಾವು ಗತವೈಭವವನ್ನು ಮರುಪಾಡಿಸಬೇಕಂತೇಳಿ ಇವತ್ತು ದೇವಸ್ಥಾನವನ್ನು ಮರು ನಿರ್ಮಾಣ ಮಾಡಬೇಕು ಅಂತ ಕೈಗೆತ್ಕೊಂಡಿದ್ದೇವೆ.
ಈ ಪವಿತ್ರ ಕ್ಷಣವನ್ನ ಅನುಭವಿಸಲು ಎಲ್ಲರಿಗೂ ಅವಕಾಶ. ಪಾವಗಡ ತಾಲೂಕಿನ ಈ ಪಾವನ ಮಠದಲ್ಲಿ ಎಲ್ಲರೂ ಬಂದು ಸ್ವಾಮಿಯ ದರ್ಶನ ಪಡೆದುಕೊಂಡು ಪುನೀತರಾಗಬಹುದು. ನವೀನ್ ಕಿಲಾರ್ಲಹಳ್ಳಿ, TVN, Pavagada.